ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಅನು, ಮತ್ತೊಂದು ಲೈವ್ ಅಪ್ಡೇಟ್ಗೆ ಸ್ವಾಗತ. ಮುಖ್ಯವಾಗಿ ಸಾಟರ್ಡೆ ಸಂಡೇ ಎಪಿಸೋಡ್ ಆದ್ಮೇಲೆ ಮಂಡೇ ಲೈವ್ ಅಲ್ಲಿ ಏನೆಲ್ಲ ಆಗ್ತಾ ಇತ್ತು, ಮುಖ್ಯವಾಗಿ ಈ ವಾರ ನಮ್ಗೆ ಯಾವ ರೀತಿಯಾದ ಒಂದು ಟಾಸ್ಕ್ ಎಲ್ಲ ಕೊಡ್ತಾರೆ, ಬಿಗ್ ಬಾಸ್ ಮನೆ ಈ ವಾರ ಯಾವ ರೀತಿ ಇರುತ್ತೆ, ನಾವು ಯಾವ ರೀತಿ ಎಲ್ಲ ಟಾಸ್ಕ್ ಅಲ್ಲಿ ನೋಡಿ ಎಂಜಾಯ್ ಮಾಡ್ಬೋದು. ಮುಖ್ಯವಾಗಿ ಸಂಡೇ ಎಪಿಸೋಡ್ ಆದ್ಮೇಲೆ ಯಾರ್ಯಾರು ಯಾರ ಬಗ್ಗೆನೆಲ್ಲ ಮಾತಾಡಿದ್ರು, ಯಾರೆಲ್ಲ ನೆಗೆಟಿವ್ ಮಾತಾಡಿದ್ರು, ಮುಖ್ಯವಾಗಿ ಇದರಲ್ಲಿ ಬ್ಯಾಕ್ ಬಿಚ್ಚಿಂಗ್ ಅಂತೀವಲ್ಲ, ಬೆನ್ನಿಂದೆ ಮಾತಾಡ್ದಂತೀವಲ್ಲ, ಅದ್ರ ಬಗ್ಗೆ ತುಂಬಾ ಕ್ಲಾರಿಟಿ ಕೊಡ್ತೀನಿ, ಯಾರೆಲ್ಲ ಏನ್ ಮಾತಾಡಿದ್ರಂತ. ಈ ವಾರ ಯಾವ ರೀತಿ ಇರುತ್ತೆ ಬಿಗ್ ಬಾಸ್ ಮನೆ, ಇದ್ರ ಬಗ್ಗೆ ಲೈವ್ ಅಪ್ಡೇಟ್ ಕೊಡ್ತೀನಿ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಾರೆ ಮಿಸ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲನೇದಾಗಿ ಈ ವಾರ BB college ಆಗಿರುತ್ತೆ ನಮ್ಮ ಬಿಗ್ ಬಾಸ್ ಮನೆ. ಬಿಗ್ ಬಾಸ್ ಮನೆ ನಾವು ಬೆಳಿಗ್ಗೆ ಲೈವ್ ನೋಡಿದಾಗ BB canteen, BB college, ಅದಾದ್ಮೇಲೆ BB principal room, ಈ ರೀತಿಯಾಗಿ ಸಬ್ ಸಪ್ರೇಟ್ ಸಬ್ ಸಪ್ರೇಟ್ ಆಗಿ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಲೈವ್ ಅಲ್ಲಿ ನಾವು ನೋಡಿದಾಗ ಈ ವಾರ ನಮ್ಮ ಬಿಗ್ ಬಾಸ್ ಮನೆ ಒಂದು ಬಿಗ್ ಬಾಸ್ ಕಾಲೇಜ್ ಆಗಿ ವರ್ಕ್ ಆಗುತ್ತೆ. ನಮ್ಗೆ ಆ ರೀತಿಯಾದ ಟಾಸ್ಕ್ ಎಲ್ಲ ನಾವು ನೋಡ್ಬೋದು. ಇದರಲ್ಲಿ ಮುಖ್ಯವಾಗಿ ಪ್ರಿನ್ಸಿಪಲ್ ಅಂತ ತಗೊಂಡಾಗ ನಮ್ಮ ರಘು ಅವರು ಪ್ರಿನ್ಸಿಪಲ್ ಆಗಿರ್ತಾರೆ, ಆ ಕಾಲೇಜ್ಗೆ ಹೆಡ್ ಆಗಿರ್ತಾರೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ಸೂರಜ್ ಅವರು ಮತ್ತು ರಾಸಿಕ್ ಅವರು ಕಾಲೇಜಲ್ಲಿ ಲವ್ ಬರ್ಡ್ಸ್ ಅಂದ್ರೆ ಪ್ರೇಮಿ ಹಕ್ಕಿಗಳಾಗಿರ್ತಾರೆ, ಪ್ರೇಮಿಗಳಾಗಿರ್ತಾರೆ. ಪ್ರೇಮಿಗಳಾಗಿ ಒಂದು ಟಾಸ್ಕ್ ಅವರು ಮಾಡ್ತಾರೆ ಈ ವೀಕ್ ಅಲ್ಲಿ. ಅದೇ ರೀತಿಯಾಗಿ ಸುಧೀರ್ ಒಂದು ಕ್ಯಾರೆಕ್ಟರ್, ನಮ್ಮ ಗಿಲ್ಲಿ ಒಂದು character, Ashwin madam Kannada lecturer, ಈ ರೀತಿಯಾಗಿ ಸಬ್ ಸಪ್ರೇಟ್ ಸಬ್ ಸಪ್ರೇಟ್ ಆಗಿ ಒಂದೊಂದೆಲ್ಲ ಟಾಸ್ಕ್ ಇರುತ್ತೆ. ಇನ್ನೊಂದೇನಂದ್ರೆ ಎಲ್ಲರೂ ಅನ್ಕೊಂಡಿದ್ರು ರಾಶಿಕಾ ಮತ್ತು ಸೂರಜ್ ಅವರ ಒಂದು ಲವ್ ಟ್ರ್ಯಾಕ್ ಯಾವ ರೀತಿ ಬರುತ್ತೆ ಈ ವೀಕ್ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು. ಬಟ್ ಅದೇ ಟಾಸ್ಕ್ ಕೊಟ್ಟಿದ್ದಾರೆ ಈ ವಾರ ಕೂಡ. ಯಾವ ರೀತಿ ಅಂದ್ರೆ ಅವರಿಬ್ರು ಲವರ್ಸ್ ಆಗಿ ಕಾಲೇಜಲ್ಲಿ ಲವ್ ಮಾಡ್ಕೊಂಡವರು ಯಾವ ರೀತಿ ಬಿಹೇವ್ ಮಾಡ್ತಾರೆ, ಯಾವ ರೀತಿ ಇರ್ತಾರೆ ಅಂತ ಹೇಳಿ ಈ ವಾರ ಆ ರೀತಿ ಟಾಸ್ಕ್ ಇರುತ್ತೆ. ಇನ್ನೊಂದು ನಮ್ಮ ಕಾವ್ಯ ಬಂದ್ಬಿಟ್ಟು ಹಳ್ಳಿ ಹುಡುಗಿ, ಹಳ್ಳಿಯಿಂದ ಕಾಲೇಜಿಗೆ ಬಂದಿರೋರು ಹುಡುಗಿ ಯಾವ ರೀತಿ ಇರ್ತಾರೋ ಆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಹೀಗೆ ಸಬ್ ಸೆಪರೇಟ್ ಆಗಿ ಒಂದು ಇದೆಲ್ಲ ಕೊಟ್ಟಿದ್ದಾರೆ. ನಮ್ಮ ಜಾಹ್ನವಿ ಅವರು ಲವ್ ಮಾಡ್ಬೇಕಂದ್ರೆ ಹುಡುಗರ್ನ ಚುಡಾಯಿಸೋದು, ಟ್ರೈ ಮಾಡೋದು ಅಂತ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಇನ್ನು ವಿಶೇಷವಾಗಿ ಲೈವ್ ಅಲ್ಲಿ ಮಾತಾಡ್ಬೇಕಾಗಿದ್ದೇನೆಂದ್ರೆ, ನಿನ್ನೆ ಎಪಿಸೋಡ್ ಆದ್ಮೇಲೆ ನಮ್ಮ ರಾಶಿಕಾ ಮತ್ತು ನಮ್ಮ ರಿಷಾ ಗೌಡ ಸ್ಪಂದನ ಅವ್ರ ಬಗ್ಗೆ ಮಾತಾಡ್ತಾರೆ. ಏನಂತಂದ್ರೆ ಆ ಸ್ಪಂದನ ಆ ರೀತಿ ಸ್ಟೇಟ್ಮೆಂಟ್ ಎದಕ್ಕೆ ಕೊಡ್ತಾರೋ ಯಾಕೆ ಕೊಡ್ತಾರೋ ಗೊತ್ತಿಲ್ಲ, ಇದು ತುಂಬಾ ಕರೆಕ್ಟ್, ಅವ್ರಿಗೆ ಸ್ವಲ್ಪ ಮೆಂಟಾಲಿಟಿ ಇದೆಯಾ, ಮೆಂಟಲ್ ಆಗಿದೆಯಾ ಹಾಗೆ ಅಂತ ಹೇಳಿ ನಮ್ಮ ರಿಷಾ ರಾಶಿಕಾ ನಮ್ಮ ಸ್ಪಂದನ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಕೊಂಡು ಮಾತಾಡ್ತಾ ಇರ್ತಾರೆ ಕಂಪ್ಲೀಟ್ ಆಗಿ. ಇನ್ನು ಅದಾದ್ಮೇಲೆ ನಮ್ಮ ಇವರು ಕಾಲೇಜಲ್ಲೇ ನೋಡ್ಬಿಟ್ಟು ಸ್ಪಂದನ ಮತ್ತು ಸೂರಜ್ ಅವರು ಕೂಡ ಒಂದು ಕಾನ್ವರ್ಸೇಷನ್ ಆಗುತ್ತೆ. ನಿಮ್ದು ಯಾವ ಕಾಲೇಜು, ಇಬ್ರು ಮೈಸೂರು ಕಡೆ ಅಲ್ವಾ, ನಿಮ್ದು ಯಾವ ಕಾಲೇಜು, ನೀವೆಲ್ಲಿ ಓದ್ತೀರಾ, ಹಾಗೆ ಹೀಗೆ ಅಂತ ಎಲ್ಲ ಎಂಕ್ವೈರಿ ಮಾಡ್ತಾ ಇರ್ತಾರೆ. ಇನ್ನು ಅದಾದ್ಮೇಲೆ ನಮ್ಮ ಇವರು ರಘು ಬಂದ್ಬಿಟ್ಟು ನಮ್ಮ ಗಿಲ್ಲಿನ ಸ್ವಿಮ್ಮಿಂಗ್ ಪೂಲ್ ಹಾಕ್ತಾರೆ, ಗೊತ್ತಿರುತ್ತಾನೆ. ನಿನ್ನೆ ಸಂಡೇ ಎಪಿಸೋಡ್ ಅಲ್ಲಿ ನಿಮ್ಗೆ ಶಿಕ್ಷೆ ಕೊಡ್ಬೇಕಂತ ಸುದೀಪ್ ಸರ್ ಒಂದು ಕಾಮಿಡಿನೋ ಏನೋ ಒಂದು ಕಾನ್ವರ್ಸೇಷನ್ ಆಗಿರುತ್ತೆ. ಆ ಕಾನ್ವರ್ಸೇಷನ್ ಅಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಗಿಲ್ಲಿಗೆ ಏನಾದ್ರೂ ನೀನ್ ಶಿಕ್ಷೆ ಕೊಡ್ಬೇಕು, ಕಳ್ಳನ ಮಕ್ಳು ಅಂತಾನೆ, ಅದಕ್ಕೆ ಏನಾದ್ರೂ ನೀನ್ ಶಿಕ್ಷೆ ಕೊಡ್ಬೇಕಂದಾಗ ರಘು ಅವರು ನಮ್ಮ ಗಿಲ್ಲಿನ ತಗೊಂಡೋಗಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಹಾಕಿ ಇದು ಮಾಡ್ತಾರೆ. ಅವಾಗ ಗಿಲ್ಲಿ ಸ್ವಲ್ಪ ಕಾನ್ವರ್ಸೇಷನ್ ಆಗುತ್ತೆ, ಕಾಮಿಡಿ ಬರುತ್ತೆ ಅಲ್ಲಿ ಖಂಡಿತವಾಗ್ಲು. ಇನ್ನು ಅದಾದ್ಮೇಲೆ ನಮ್ಮ ಜಾನು ಅಶ್ವಿನಿ ಫೈಟ್ ಬಗ್ಗೆ ಮಾತಾಡ್ತಾರೆ. ಬೆಳಿಗ್ಗೆ ನಾವು ಪ್ರೋಮೋ ನೋಡಿರ್ತೀರ, ಆ ಪ್ರೋಮೋದಲ್ಲಿ ಏನಾದ್ರೆ ಇಬ್ರು ಜಗಳ ಆಡ್ತಾರೆ. ಬಿಗ್ ಬಾಸ್ ಮನೆಲ್ಲ ಕಂಟೆಸ್ಟೆಂಟ್ ಅಲ್ಲಿನ ಸ್ಪರ್ಧೆಗಳು ಏನಂತಾರೆ ಅಂದ್ರೆ, ಇಬ್ರು ಮಾತಾಡಲ್ಲ, ಇಬ್ರು ಜಗಳ ಆಡ್ತಾರೆ, ಹಾಗೆ ಹೀಗೆಲ್ಲ ಅನ್ಕೊಂತಾರೆ, ಇಬ್ರು ಇನ್ಮೇಲೆ ಕಟಫ್ ಹಾಗೆ ಹೀಗೆ ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಬಟ್ ಅದೇನಿಲ್ಲ, ತುಂಬಾನೇ ಚೆನ್ನಾಗಿ ಓಡಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾತಾಡ್ತಿದ್ದಾರೆ. ಜಾನು ಹೊರಗಡೆ ಬಾ, ಜಾನು ಒಳಗಡೆ ಬಾ, ಅಲ್ಲಿಗೆ ಹೋಗ್ಬಾ, ಇಲ್ಲಿಗೆ ಹೋಗ್ಬಾ ಅಂತೆಲ್ಲ ಕಾನ್ವರ್ಸೇಷನ್ ಆಗ್ತಾ ಇರುತ್ತೆ. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಗಿಲ್ಲಿ ಅಂದ್ರೆ I mean principal ಆದ್ಮೇಲೆ ಅಧ್ಯಕ್ಷರಾಗಿ ಅವ್ರನ್ನೇ ಅವರು ಇದು ಮಾಡ್ಕೊಂಡಿರ್ತಾರೆ. ಈಗ ಇದು ಏನು ನಾವು ವೈಸ್ ಕ್ಯಾಪ್ಟನ್ ಅಂತ ಯಾವ ರೀತಿ ನಿನ್ನೆ ಮೊನ್ನೆ ಅದು ಪೋಟ್ರಿ ಆಗಿತ್ತು, ಅದೇ ರೀತಿಯಾಗಿ ನಾನು ಈ ಕಾಲೇಜ್ ಅಧ್ಯಕ್ಷ, ನನ್ನ ಮಾತು ಕೇಳ್ಬೇಕಂತೇಳಿ ಅಶ್ವಿನಿ ಗೌಡ ಅವ್ರಿಗೆ ಒಂದು ಟಾಂಗ್ ಕೊಡ್ತಾನೆ ನಮ್ಮ ಗಿಲ್ಲಿ. ಇನ್ನು ಅದಾದ್ಮೇಲೆ ಇದೆಲ್ಲ ಆದ್ಮೇಲೆ ರಘು ಸುಧೀರ್ ಕೊಡ್ದು ಮಾತಾಡ್ತಾ ಇರ್ತಾರೆ. ಕೋಟ ಬಂದಾಗ ಅವರಿಬ್ರು ಏನಂದ್ರೆ ಕೋಟ ಸುಧೀರ್ ಬಗ್ಗೆ ಹೇಳ್ತಾರೆ ರಘು, ಇವರೆಲ್ಲ ನೈಟ್ ಎಲ್ಲ ಪ್ಲಾನ್ ಮಾಡ್ತಿರ್ತಾರೆ, ನೈಟ್ ಎಲ್ಲ ಏನೆಲ್ಲ ಮಾಡ್ಬೇಕು ಏನೋ ಮಾಡ್ಬಾರ್ದು ಅಂತೆಲ್ಲ ಇವರು ಪ್ಲಾನ್ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ. ನಮ್ಮ ಗಿಲ್ಲಿಗೆ ಅಶ್ವಿನಿ ಗೌಡ ಹೇಳ್ತಾರೆ, ನೀನು ಡಿಸೆಂಟ್ ಸ್ಟೂಡೆಂಟ್ ಆಗ್ಬೇಕು, ಕಾಲೇಜ್ ಅಂತ ಇರೋದು ಹೇಳ್ದಲ್ಲ, ಡಿಸೆಂಟ್ ಸ್ಟೂಡೆಂಟ್ ಆಗ್ಬೇಕು, ಡಿಸೆಂಟ್ ಆಗಿರ್ಬೇಕು, ಹಂಗೆಲ್ಲ ಮಾಡ್ಬಾರ್ದು ಅಂತ ಹೇಳಿ ಹೇಳ್ತಾರೆ. ಇನ್ನು ಅದಾದ್ಮೇಲೆ ಅಶ್ವಿನಿ ಗೌಡ ರಾಶಿಕಾ ಅವ್ರು ಮಾತಾಡ್ತಾರೆ. ಕಂಪ್ಲೀಟ್ ಆಗಿ ಇಲ್ಲಿ ಏನಾಗುತ್ತೆ ಅಂದ್ರೆ ರಾಶಿಕಾ ಮತ್ತು ಅಶ್ವಿನಿ ಗೌಡ, ಈಗ ಸೂರಜ್ ರಾಶಿಕಾ ಅವ್ರ ಮಧ್ಯೆ ಒಂಥರ ಯಾವ ರೀತಿ ಅಂದ್ರೆ ಫ್ರೆಂಡ್ ಅಂದ್ರೆ ಮೀಡಿಯೇಟರ್ ತರ ಕೆಲಸ ಮಾಡ್ತಾರ ನಮ್ಮ ಅಶ್ವಿನಿ ಗೌಡ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅವ್ರ ಹತ್ರ ಮಾತಾಡೋದು ಮೊನ್ನೆ ಎಪಿಸೋಡ್ ಎಲ್ಲ ನೋಡ್ತೀವಿ, ಸೊಸೆ ಮಗ ಅಂತೆ ಸೂರಜ್ ಮತ್ತು ರಾಶಿಕಾ, ಇಲ್ಲಿ ಕೂಡ ಅದೇ ಕಂಟಿನ್ಯೂ ಆಗೋ ಸ್ಥಿತಿ ಬರ್ತಾ ಇದೆ. ಯಾಕಂದ್ರೆ ಅಶ್ವಿನಿ ಗೌಡ ಹತ್ರ ರಾಶಿಕಾ ತುಂಬಾ ಕನ್ವೆನ್ಷನ್ ಮಾಡ್ತಾ ಇದ್ರು, ಏನಂತ ನಾನು ಹಾಗೆ ಮಾತಾಡ್ಸಿಲ್ಲ, ಬೆಳಿಗ್ಗೆ ನನ್ನ ನೋಡಿಲ್ಲ, ಮಾತಾಡ್ಸಿಲ್ಲ, ಹಾಗೆ ಹೀಗೆ ಅಂತೇಳಿ ತುಂಬಾ ಕನ್ವೆನ್ಷನ್ ಆಗ್ತಾ ಇತ್ತು. ಅದಾದ್ಮೇಲೆ ನಮ್ಮ ರಾಶಿಕಾ ಸೂರಜ್ ಅವರು ಟೀ ಬೇಡ ಬೇಡ ಅಂತಾನೆ ಸೂರಜ್. ಅದಾದ್ಮೇಲೆ ಟೀ ಇಸ್ಕೊಂಡು ಸಿಹಿ ಜಾಸ್ತಿ ಆಗಿದೆ, ಟೀ ಚೆನ್ನಾಗಿಲ್ಲ ಅಂತ ಹೇಳಿ ಕಾಂಪ್ಲಿಮೆಂಟ್ ಬೇರೆ ಕೊಡ್ತಾನೆ ಕುಡಿದ ಮೇಲೆ. ಅಂದ್ರೆ ಒಂಥರ ಕ್ರಂಜ್ ಆಗಿತ್ತು ಅದು ಒಂಥರ. I mean ಏನಂದ್ರೆ ಈಗ ಕೆಲವು ಜೋಡಿಗಳನ್ನ ನೋಡಕ್ಕೆ ತುಂಬಾ ಇಷ್ಟ ಆಗುತ್ತೆ. ಈ ಜೋಡಿ ಯಾಕೋ ಸ್ವಲ್ಪ ನೋಡಕ್ಕೆ ಆಗ್ತಾ ಇಲ್ಲ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ನಾವು ನೋಡ್ಬೋದು ಚೆನ್ನಾಗಿ, ಗೊತ್ತಿಲ್ಲ, ಆ ರೀತಿ ಆಗುತ್ತೆ. ಇನ್ನು ಅದಾದ್ಮೇಲೆ ನಮ್ಮ ಗಿಲ್ಲಿ ರಘು ಅವ್ರಿಗೆ ಒಂದು ಟಾಂಗ್ ಕೊಡ್ತೇನೆ. ಏನಂತಂದ್ರೆ ಇವತ್ತು ನಾ ಇದಾದ್ಮೇಲೆ ಅದು ಹೇರ್ ಸ್ಟೈಲ್ ಬಗ್ಗೆ ಮಾತಾಡ್ತಾರಲ್ವಾ, ಗಿಲ್ಲಿದು ಹೇರ್ ಸ್ಟೈಲು, ಅದು ಯಾವ ಹೇರ್ ಸ್ಟೈಲ್ ಮಾಡೋಣ ಅಂತ ಹೇಳಿ ಮತ್ತೆ ಮಾತಾಡ್ತಾ ಇರ್ತಾರೆ. ಬಟ್ ಗಿಲ್ಲಿ ವಾರ್ನಿಂಗ್ ಕೊಡ್ತಾನೆ, ಎಲ್ಲಾ ಟೈಮಲ್ಲೂ ಕಾಮಿಡಿ ಬೇಡ, ಎಲ್ಲ ಟೈಮಲ್ಲೂ ನಾನು ಕಾಮಿಡಿ ಆಗಿರಲ್ಲ, ಸೀರಿಯಸ್ ಕೂಡ ಆಗ್ತೀನಿ, ದಯವಿಟ್ಟು ನನ್ನ ಆ ಥರ ಮಾಡಬೇಡ ಅಂತ ಸ್ಟ್ರಾಂಗ್ ಆಗಿ ಹೇಳ್ತಾರೆ. ಅದು ಕೂಡ ಕಾಮಿಡಿ ತಗೊಂತಾರೆ ಅಲ್ಲಿನ ಕಂಟೆಸ್ಟೆಂಟ್ಗಳು. ಗಿಲ್ಲಿ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಆ ರೀತಿ ಆಗ್ತಾ ಇದೆ. ಇನ್ನೊಂದು ವಿಶೇಷವಾಗಿ ಕಾನ್ವರ್ಸೇಷನ್ ಎಲ್ಲ ಆಗ್ತಾ ಇದ್ದಿದ್ದೇನೆಂದ್ರೆ ಈ ಮನೆಯಲ್ಲಿ ಸೂರಜ್ ಅವರು, ರಾಶಿಕಾ, ನಮ್ಮ ಅಶ್ವಿನಿ ಗೌಡ ಅವರು, ಇವರು ಕಂಪ್ಲೀಟ್ ಆಗಿ ಮಾತಾಡ್ತಾ ಇದ್ರು. ಏನಂತಂದ್ರೆ ಇವು ಅವ್ರ ಬಗ್ಗೆನೆ, ಯಾರು ರಾಶಿಕಾ ಸೂರಜ್ ಬಗ್ಗೆನೆ, ಸೂರಜ್ ಮಾತಾಡ್ಸ್ತಾ ಇಲ್ಲ, ಸೂರಜ್ ಬರ್ತಾ ಇಲ್ಲ, ಮಾತಾಡಿದ್ರೆ ತುಂಬಾ ಜನ ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಹಾಗೆ ಹೀಗಂತ ಅಲ್ಲಾಡ್ದಾಗ ಅಶ್ವಿನಿ ಅವರು ಒಳ್ಳೆ ಟಿಪ್ಸ್ ಕೊಡ್ತಾ ಇದ್ರು ನಮ್ಮ ರಾಶಿಕಾ ಅವರಿಗೆ. ಏನಂತಂದ್ರೆ ಬೇರೆ ತಲೆ ಕೆಡ್ಸ್ಕೋಬೇಡ, ನಿನ್ಗೆ ಯಾವ ರೀತಿಯಾದ ಕಂಫರ್ಟಬಲ್ ಆಗುತ್ತೋ ಆ ರೀತಿ ಕಂಫರ್ಟಬಲ್ ಇರು. ತುಂಬಾ ಜನ ಒಂದೊಂದು ರೀತಿಯಲ್ಲಿ ಹೊಂದಿರ್ತಾರೆ, ಒಂದೊಂದು ಜೋಡಿ ಹೊಂದಿರ್ತಾರೆ. ಈಗ ನಾನು ಜಾಹ್ನವಿ ಯಾವ ರೀತಿನೋ ಹಾಗೆ ನೀವು ಆ ರೀತಿಯಾಗಿ ಫ್ರೆಂಡ್ಸ್ ಆಗಿರ್ತಾರ, ಏನಾಗಿರ್ತಾರ ಅಂತ ಹೇಳಿ ಕಾನ್ವರ್ಸೇಷನ್ ಆಗ್ತಾ ಇತ್ತು. ಅದೇ ರೀತಿ ಇರಿ, ಏನ್ ಪ್ರಾಬ್ಲಮ್ ಇಲ್ಲ, ಎಲ್ಲ ಏನಕ್ಕೆ ಬ್ಯಾಡ್ ಥಿಂಕ್ ಎಲ್ಲ ಮಾಡ್ತಾರ, ಆ ರೀತಿ ಎಲ್ಲ ಮಾಡಬೇಡ ಅಂತ ಹೇಳಿ ನಮ್ಮ ರಾಶಿಕಾ ಅವರಿಗೆ ಟಿಪ್ಸ್ ಕೊಡ್ತಾ ಇದ್ರು. ಇನ್ನು ಬೆಳಗ್ಗೆನೆ ಎದ್ಮೇಲೆ ನಮ್ಮ ರಾಶಿಕಾ ಮತ್ತೆ ನಮ್ಮ ಸೂರಜ್ ಅವರು ಸುತ್ತಾಡ್ತಾ ಇದ್ರು. ಇದು BV college ಆಗಿರೋ ಕಾರಣ ಏನಂದ್ರೆ ಧನುಷು ಸ್ಪಂದನ ಏನೋ ಕಾಲೇಜ್ ಇಂಗ್ಲಿಷ್ ಮೀಡಿಯಂ ಕಾಲೇಜಿಂದ ಬಂದಿರ್ತಾರೆ, ಇವರೇನೋ ಕನ್ನಡ ಮೀಡಿಯಂ ಇಂದ ಬಂದಿರ್ತಾರೆ. ಆ ರೀತಿಯಾದ ಕಾನ್ವರ್ಸೇಷನ್, ಒಬ್ಬೊಬ್ರಿಗೆ ಒಂದು ಕ್ಯಾರೆಕ್ಟರ್. ಅದಾದ್ಮೇಲೆ ನಮ್ಮ ಯಾರು ಇವರು ರಿಷಾ ಗೌಡ ಒಂದು ಕಾಲೇಜ್ ಲೆಕ್ಚರ್ ಆಗಿರ್ತಾರೆ. ಅವರಿಗೆ ನಮ್ಮ ಇವರು ಯಾರು ಚಂದ್ರಪ್ರಭಾ ಮತ್ತೆ ಸುಧೀರ್ ಅವರು same as it is last week ಅಲ್ಲಿ ಯಾವ ರೀತಿ ಆಗ್ತಾ ಇತ್ತು, ಇಲ್ಲಿ ಕೂಡ ಅದೇ ರೀತಿಯಾಗಿ ಹಾಗೆ ಅದೇ ರೀತಿ ಮಾತಾಡ್ತಾ ಇದ್ದಾರೆ. ಹಾಗೆ ಹೀಗೆ ಏನು ಎತ್ತ ಅಂತ ಕಂಪ್ಲೀಟ್ ಆಗಿ ಚಂದ್ರಪ್ರಭಾ ಮತ್ತೆ ಚೇಂಜ್ ಆಗಿಲ್ಲ, ಸೇಮ್ ಅದೇ ಮುಂದುವರಿಸ್ತಾ ಇದಾರೆ ಅಂತ ಇದೆ. ಇನ್ನೊಂದು ಇಲ್ಲಿ ಗಿಲ್ಲಿ ನಟನಿಗೆ ಮತ್ತೆ ಬೆನ್ನಿಗೆ ಚೂರು ಹಾಕಿ ರೆಡಿ ಆಗಿದ್ರು. ಆ ಕೂದಲು ತೆಗಿಯೋಣ ಅಂತೆಲ್ಲ ಹೋದಾಗ ಚಂದ್ರಪ್ರಭಾ ತೆಗಿಬೇಕು ತೆಗಿಯೋಣ ಅಂತೆಲ್ಲ ಪ್ಲಾನ್ ಕೂಡ ಮಾಡ್ತಾ ಇದ್ರು ಆ ಟೈಮಲ್ಲಿ. ಇನ್ನು ಓವರ್ ಆಲ್ ಆಗಿ ಈ ಲೈವ್ ಅಪ್ಡೇಟ್ ಎಲ್ಲ ನೋಡಿದಾಗ ಬೇರೆಯವ್ರ ಬಗ್ಗೆ ಮಾತಾಡಿದ್ದು ಅಂದ್ರೆ ಅದು ನಮ್ಮ ರಾಶಿಕಾ ಮತ್ತೆ ನಮ್ಮ ಇವರು ರಿಷಾ ಗೌಡ ಮಾತ್ರನೇ. ಸ್ಪಂದನ ಬಗ್ಗೆ ಆಗಿರ್ಬೋದು, ಸೂರಜ್ ಬಗ್ಗೆ ಆಗಿರ್ಬೋದು. ಯಾಕಂದ್ರೆ ರಾಶಿ ಗೌಡ ಅವರು ರಿಷಿಕಾಗೆ ಹೇಳ್ತಾರೆ ಏನಂತಂದ್ರೆ, ಅವ್ನು ಹಿಂಗ್ ಒಳ್ಳೆ ಫ್ರೆಂಡ್ಶಿಪ್ ಬಯಸ್ತಾ ಇದ್ದಾನೆ, ಒಳ್ಳೆ ಇದು ಮಾಡ್ತಾ ಇದ್ದಾನೆ, ಜೊತೆಗಿರ್ಬೋದಲ್ವಾ, ಚೆನ್ನಾಗಿರ್ಬೋದಲ್ವಾ. ಆಮೇಲೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಜೋಡಿನ ತುಂಬಾ ಎಂಕರೇಜ್ ಮಾಡ್ತಾ ಇದಾರೆ. ನಾನು ರಿಷಾ ಗೌಡ ನೋಡಿದಾಗ್ಲೂ ಅಷ್ಟೇನೆ, ಅಶ್ವಿನಿ ಗೌಡ ನೋಡಿದಾಗ್ಲೂ ಅಷ್ಟೇನೆ, ಅದೇ ರೀತಿ ಆಗ್ತಾ ಇತ್ತು. ಇನ್ನು ಅದಾದ್ಮೇಲೆ ಅಡಿಗೆ ಮನೆಯಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ ಮತ್ತು ಅಶ್ವಿನಿ ಗೌಡ ಬಗ್ಗೆ ಒಂದು ಸ್ವಲ್ಪ ವಾರ ಆಗುತ್ತೆ. ಯಾಕಂದ್ರೆ ಕ್ಯಾಪ್ಟನ್ಗೆ ಅವರೇ ಆಗಿರ್ತಾರೆ ಲೀಡ್ರು. ಬಿಗ್ ಬಾಸ್ ಮನೆ ಅಡಿಗೆ ಮನೆಗೆ ಅವರೇ ಲೀಡರ್ ಆಗಿರ್ತಾರೆ. ಈ ವಾರ ಕ್ಯಾಪ್ಟನ್ ಕೊಟ್ಟಿರೋ ರೂಲ್ಸ್ ಪ್ರಕಾರ ಅಲ್ಲಿ ಏನಾಗುತ್ತೆ ಅಂದ್ರೆ ಅವರು ಕಂಪ್ಲೀಟ್ ಆಗಿ ಹೇಳ್ತಾರೆ, ಟೀ ಎಲ್ಲ ಟೀ ಮಾಡ್ಬೇಕಾದ್ರೆ ಸ್ವಲ್ಪ ಶುಗರ್ ಜಾಸ್ತಿ ಹಾಕ್ತಾರೆ, ಸಾಕು ಸಾಕು ಶುಗರ್ ಹಾಕ್ಬೇಡ ಅಂತ ಹೇಳ್ತಾರೆ. ಆದ್ರೂ ಕೂಡ 2 ಸ್ಪೂನ್ ಜಾಸ್ತಿ ಹಾಕಿ ಶುಗರ್ ಟೀ ಮಾಡಿದಾಗ ಸ್ವಲ್ಪ ಶುಗರ್ ಜಾಸ್ತಿ ಆಗಿದೆ ಅಂತ ಒಂದು ವಾಯ್ಸ್ ರೈಸ್ ಮಾಡ್ತಾರೆ ಪಕ್ಕದಲ್ಲಿರೋರು. ನಾನು ಹೇಳ್ದೆ ಬೇಡ ಅಂತ ಆದ್ರೂ ಹಾಕಿದ್ರು ಅಂದ್ರೆ, ನನ್ನ ಅಷ್ಟೊಂದು ಅಬ್ಸರ್ವ್ ಮಾಡ್ತೀಯ ನೀನು, ಹಾಗೇನಾ, ನೀನೇನ್ ಬಿಗ್ ಬಾಸ್ ಹೇಳಿಲ್ಲ ಲೀಡರ್ ಅಂತ, ನಿಮ್ ಕ್ಯಾಪ್ಟನ್ ಲೀಡರ್ ಅಂತಾರೆ. ಹ್ಞೂ, ಕ್ಯಾಪ್ಟನ್ ಬಿಗ್ ಬಾಸ್ ಕ್ಯಾಪ್ಟನ್ ಹೇಳಿದಾರೆ, ಕ್ಯಾಪ್ಟನ್ ನನಗೆ ಹೇಳಿದಾರೆ, ನಾನೇ ಲೀಡರ್ ಇಲ್ಲಿ ಅಡಿಗೆ ಮನೇಲಿ ಅಂತ ರಕ್ಷಿತ್ ಅವರು ಕೂಡ ಅವ್ರ ಹತ್ರ ಆರ್ಗ್ಯುಮೆಂಟ್ ಮಾಡ್ತಾ ಇರ್ತಾರೆ. ಟೋಟಲ್ ಆಗಿ ಸ್ವಲ್ಪ ಡೌನ್ ಆಗಿದ್ದಾರೆ ಅಲ್ಲಿನ ಕಂಟೆಸ್ಟೆಂಟ್ಗಳು ಎಲ್ಲರೂ ಅಂತ ಹೇಳ್ಬೋದು. ಯಾಕಂದ್ರೆ ಪಂಚಾಯತ್ ಎಲ್ಲ ಮುಗಿಸ್ ಬಂದ್ಮೇಲೆ ಫುಲ್ ಡೌನ್ ಫಾಲ್ ಆಗಿದೆ. ಸುಧೀರ್ ಅಂತೂ ಫುಲ್ ಡೌನ್ ಆಗಿದ್ದಾರೆ, ಮಾತಾಡ್ತೇನೆ ಇಲ್ಲ. ಇನ್ನು ಗಿಲ್ಲಿ ಮಾತ್ರ ತುಂಬಾ ಆಕ್ಟಿವ್ ಆಗಿದ್ದಾರೆ. ಕಾವ್ಯ ಕೂಡ ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಇನ್ನು ಹೌಸಲ್ಲಿ ಸೂರಜ್ ಅವರು ಕೂಡ ಸ್ವಲ್ಪ ಸ್ಟಾರ್ಟ್ ಮಾಡ್ತಾರೆ, ಬೆನ್ನಿಂದ ಮಾತಾಡಕ್ಕಂತ ಶುರು ಮಾಡಿದ್ದಾರೆ ಕಂಪ್ಲೀಟ್ ಆಗಿ. ಈಗ ಬೆನ್ನಿಂದ ಮಾತಾಡೋದು ಪಾಸಿಟಿವ್ ಆದ್ರೆ ಅದ್ರ ಬೆನ್ನಿಂದ ಮಾತಾಡೋದು ಅನ್ನಲ್ಲ, ನೆಗೆಟಿವ್ ಮಾತಾಡಿದ್ರೆ ಅದನ್ನ ಬ್ಯಾಕ್ ಬಿಚ್ಚಿಂಗ್ ಅಂತ ಹೇಳೋದು. ಅದೇ ರೀತಿ ಮಾಡ್ತಾ ಇದ್ದಾರೆ ಕೆಲವು ಕಂಟೆಸ್ಟೆಂಟ್ಗಳು ನಾವು ಲೈವ್ ನೋಡಿದಾಗ. ಟೋಟಲ್ ಆಗಿ ಈ ವಾರ ಬಿಗ್ ಬಾಸ್ ಮನೆ ಒಂದು ಕಾಲೇಜ್ ಮನೆ ಆಗಿರುತ್ತೆ. ಆ ಕಾಲೇಜಲ್ಲಿ ಲವ್ ಬರ್ಡ್ಸ್ ಆಗಿ ನಮ್ಮ ಸೂರಜ್ ಅವರು ಮತ್ತೆ ರಾಶಿಕಾ ಕಾಣಿಸ್ಕೊಂಡ್ರೆ, ಪೋಲಿ ಕ್ಯಾರೆಕ್ಟರ್ ಅಲ್ಲಿ ನಮ್ಮ ಗಿಲ್ಲಿ ಕಾಣಿಸ್ಕೊತಾರೆ, ಡಿಸೆಂಟ್ ಆಗಿ ನಮ್ಮ ಧನುಷ್ ಅಭಿಷೇಕ್ ಕಾಣಿಸ್ಕೊತಾರೆ. ಈ ರೀತಿ ಸಪ್ರೇಟ್ ಆಗಿ ಒಂದೊಂದು ಗ್ಯಾರಂಟಿ ಕೊಟ್ಟು ನಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡ್ಬೋದು ಈ ವಾರ ಅಂತ ಅನ್ಸುತ್ತೆ. ನೋಡೋಣ, ಲಾಸ್ಟ್ ವೀಕ್ ಅಂತೂ ಎಲಿಮಿನೇಷನ್ ಇದ್ದಿಲ್ಲ, ಈ ವೀಕ್ ಯಾವ ರೀತಿ ಎಲ್ಲ ಪ್ಲಾನ್ ಮಾಡ್ತಾರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸಕ್ಕೆ ಅಂತ. ಏನೋ ನಮ್ಮ ಮಲ್ಲಮ್ಮ ಕೂಡ ಪ್ಲಾನ್ ಮಾಡ್ತಿದ್ದಾರೆ. ಏನಂದ್ರೆ ಕಾಲೇಜಲ್ಲಿ ಯಾರು ಲವ್ ಮಾಡಬಾರ್ದು, ಆ ಕ್ಯಾರೆಕ್ಟರ್ ಕೊಟ್ಟಂಗ ಆಗ್ತಾರೆ ಮಲ್ಲಮ್ಗೆ. ಯಾಕಂದ್ರೆ ಕಾಲೇಜ್ ಮಾಡ್ಕೊಳ್ಳೋದು ಓದಕ್ಕೆ, ಬರೆಯೋಕೆ, ನೌಕರಿ ತಗೊಳಕ್ಕೆ, ಲವ್ ಮಾಡಕ್ಕಲ್ಲ ಅಂತೇಳಿ ನಮ್ಮ ಮಲ್ಲಮ್ಮ ಕೂಡ ಅಲ್ಲಿನ ಸ್ಟೂಡೆಂಟ್ಗಳಿಗೆ ಪಾಠ, I mean ಇದು ಕೂಡ ಸಜೆಷನ್ ಕೊಡುವ ಒಂದು ಕ್ಯಾರೆಕ್ಟರ್ ಕೊಡ್ಬೋದು ಮಲ್ಲಮ್ಮ ಅವ್ರಿಗೆ. ಈ ರೀತಿಯಾಗಿತ್ತು ನಾನು ಲೈವ್ ನೋಡಿದಾಗ. ದಿನ 29 ಮಾರ್ನಿಂಗ್ ಟು ಈವ್ನಿಂಗ್ ಲೈವ್ ಇದಾಗಿತ್ತು. ಮತ್ತೆ ಇಂಥ ಲೈವ್ ಅಪ್ಡೇಟ್ಗಳಿಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.